ಸರ್ಕಾರ ನಿರಂತರವಾಗಿ ನಮ್ಮ ರಾಜ್ಯಕ್ಕೆ ಬರ್ತಕ್ಕಂತ ಅನುದಾನಗಳನ್ನ ಮತ್ತು ಹೊಸ ಕಾರ್ಯಕ್ರಮಗಳನ್ನ ಕೊಡುವಂತದ್ದು ಅನುಕೂಲ ಆಗಿದೆ. ಏನು ನಿರ್ಮಲಾ ಸೀತಾರಾಮನ್ ಅವರು ವಿತ್ತ ಸಚಿವರು ಮಂಡಿಸ್ತಕ್ಕಂತ ಬಜೆಟ್ ನಲವತ್ತೆಂಟು ಪಾಯಿಂಟ್ ಎರಡು ಒಂದು ಲಕ್ಷ ಕೋಟಿ ಬಜೆಟ್ ಅನ್ನ ಮನ್ನ- ಮನ್ನಣೆ ಮಾಡಿದ್ರು. ಅದು deficit budget, four point seven percent six percent deficit budget ಅನ್ನ ಮಂಡನೆ ಮಾಡಿದ್ದಾರೆ. ಅದರಲ್ಲಿ ರಾಜ್ಯಕ್ಕೆ ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದೆ. ಇದು ಕೇವಲ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇಲ್ಲಿದೆ ಅಂತಕ್ಕಂಥ ಕಾರಣದಿಂದ ಇಲ್ಲಿ ಯಾವುದೇ ರೀತಿ ಇಲ್ಲಿ ಅನುದಾನಗಳು ಆಗ್ಬಾರ್ದು, ಅಭಿವೃದ್ಧಿ ಆಗ್ಬಾರ್ದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಒಂದು ದುರುದ್ದೇಶದಿಂದ ಯಾವುದೇ ಯೋಜನೆಗಳು, ಇವತ್ತು ಮೇಕೆದಾಟು ಯೋಜನೆ ಇರ್ಬೋದು, ಇವತ್ತು ಅಪ್ಪರ್ ಭದ್ರಾ ಇರ್ಬೋದು, ಮತ್ತೆ ನಮ್ಮ ಮೆಟ್ರೋ ರೈಲ್ ಇರ್ಬೋದು. ಪದೇ ಪದೇ ಏನ್ ಮಾಡ್ತಾರೆ, ಮೆಟ್ರೋ ರೈಲ್ ವಿಚಾರ ಬಂದಾಗ ಅವ್ರು ಕೊಡುವಂತದ್ದು ಹದಿನೈದು ಪರ್ಸೆಂಟ್ ಮಾತ್ರ, ಉಳಿದಂತ ದುಡ್ಡು ರಾಜ್ಯ ಸರ್ಕಾರ ಆಗ್ತದೆ. ಆದ್ರೆ ಉದ್ಘಾಟನೆ ಮಾಡ್ಬೇಕಾದ್ರೆ ಅವ್ರ ಅನುಮತಿ ತಗೋಬೇಕು. ಈ ರೀತಿ ಮತ್ತು ಬಹಳಷ್ಟು ಏನು ರಸ್ತೆಗಳ ವಿಚಾರದಲ್ಲಿ, ಇವೆಲ್ಲ ವಿಚಾರದಲ್ಲಿ ಇವತ್ತು ಏನೇನು ಬೇಡಿಕೆಗಳಿಟ್ಟಿದ್ರು, ಇವತ್ತು ರಾಯಚೂರು ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಏಮ್ಸ್ ಕೊಡ್ಬೇಕು ಅಂತಕ್ಕಂಥದ್ದು ಎಲ್ಲರ ಬೇಡಿಕೆ ಇತ್ತು. ಆ ನಿಟ್ಟಿನಲ್ಲಿ ಬಹಳಷ್ಟು ಆ ಭಾಗದ ಜನ ಹೋಗಿ ಕೇಳಿದ್ರು, ಅದನ್ನು ಕೂಡ ಮಾಡ್ಲಿಲ್ಲ. ಈ ನಾನಾ ಬೇಡಿಕೆಗಳು ಏನು ನಮ್ಮ ರಾಜ್ಯ ಸರ್ಕಾರ ಮತ್ತು ಕೇಂದ್ರದ ಮುಂದೆ ಇಟ್ಟಿತ್ತು, ಅದಕ್ಕೆ ಯಾವುದೇ ರೀತಿ ಸ್ಪಂದನೆ ಸಿಕ್ಕಿಲ್ಲ. ಮತ್ತು ಕೇವಲ ಅವರ ಕುರ್ಚಿ ಉಳಿಸ್ಕೊಳ್ಳೋದಕ್ಕೋಸ್ಕರ ಆಂಧ್ರ ಮತ್ತು ಬಿಹಾರ ಈ ಎರಡು ರಾಜ್ಯಗಳಿಗೆ ಅವರಿಗೆ ಏನು ಹೆಚ್ಚಿನ ಒಂದು ವಿಶೇಷ ಅನುದಾನಗಳನ್ನ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ವಿಶೇಷವಾಗಿ ರೈತರಿಗೆ, ಏನು ಕೂಲಿ ಕಾರ್ಮಿಕರಿಗೆ ಉಪಯೋಗ ಆಗ್ತಕ್ಕಂಥ ಉದ್ಯೋಗ ಖಾತ್ರಿ ಯೋಜನೆ ಅಥವಾ ಏನು ರೈತರ ಗೊಬ್ಬರದ ಮೇಲೆ ಏನು ಸಬ್ಸಿಡಿ ಏನು ಅವ್ರ ಹಿಂದೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಂದಂತ ಸಂದರ್ಭದಲ್ಲಿ ತೆಗೆದಾಕ್ತರು, ಇದು ಯಾವುದ್ರ ಬಗ್ಗೆನೂ ಅವರು ಗಮನ ಕೊಟ್ಟಿರ್ತಕ್ಕಂಥ ಕೆಲಸ ಮಾಡಿಲ್ಲ. ಅದರಿಂದ ಇದನ್ನ ಪ್ರತಿಭಟನೆ ಮಾಡ್ತಕ್ಕಂಥದ್ದು ನಮ್ಮ ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿ, ರಾಜ್ಯದ ಜನರಿಗೆ ಮುಟ್ಟಿಸ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಅಂತೇಳಿ ಇವತ್ತು ಪ್ರತಿಭಟನೆ ನಂಬ್ಕೊಂಡಿದ್ದೀವಿ.
ಸಂಸದರು ಹೇಳ್ತಾರೆ, ವಿಕಸಿತ ಭಾರತಕ್ಕೆ ಇದು ಅತ್ಯುತ್ತಮವಾದ ಬಜೆಟ್ ಅಂತ.
ಅದೇ ಅವರಿಗೆ ವಿಕಸಿತ ಭಾರತ್ ಅಂತಕ್ಕಂಥ ಪದಕ್ಕೆ ಅರ್ಥ ಅವ್ರು ಏನಾದ್ರು ಅರ್ಥ ಅರ್ಥ ಮಾಡ್ಕೋಬೇಕಾಗುತ್ತೆ, ತಿಳ್ಕೊಬೇಕಾಗುತ್ತೆ. ಇವತ್ತು ಕೈಗಾರಿಕೆ ಅಭಿವೃದ್ಧಿ ಮಾಡ್ತೀನಿ ಅಂತಕ್ಕಂಥ ಹೇಳಿಕೆ ಕೊಟ್ಟರು ಗೆದ್ದ ನಂತರ ಅದೆಲ್ಲೋ ಎರಡ್ ಸಾವಿರ ಎಕರೆ ಮಂಚೇನಹಳ್ಳಿಯಲ್ಲಿ ಗುರ್ತಿದ್ದಾರಂತೆ, ಅದೆಲ್ಲಿ ಗುರ್ತಿದಾರೋ ಗೊತ್ತಿಲ್ಲ, ಅದೇನು ಗಾಳಿಯಲ್ಲಿ ಏನಾದ್ರೂ ಗುರ್ತಿದಾರೋ ಗೊತ್ತಿಲ್ಲ. ಇವತ್ತು ಎರಡ್ ಸಾವಿರ ಎಕರೆ ಇದ್ರಿದ್ರೆ ಯಾವ ಅವ್ರೇನಾದ್ರೂ ಹತ್ತು ವರ್ಷದಲ್ಲಿ ಈ ಭಾಗದಲ್ಲಿ ಶಾಸಕರಾಗಿದ್ದಂತ ಸಂದರ್ಭದಲ್ಲಿ ಅದಕ್ಕೆ ಆದೇಶಗಳು ಏನಾದ್ರೂ ಆಗಿದಾವ, ಏನಾಗಿದೆ ಅದ್ರ ಬಗ್ಗೆ ಯಾವ್ದು ಮಾಹಿತಿ ಇಲ್ಲ. ನಾವು ಸಂಪೂರ್ಣವಾಗಿ ಇಲ್ಲಿ ಕೈಗಾರಿಕಾ ಇಲಾಖೆಯವರ ಹತ್ರ ಮಾಹಿತಿ ತಗೊಂಡಿದ್ದೀವಿ. ಎಲ್ಲೆಲ್ಲಿ ಇವತ್ತು ಇಲ್ಲಿ ಕೈಗಾರಿಕೆಗಳಾಗಿ ಗುರುತಿಸಿರ್ತಕ್ಕಂಥದ್ದು ಕೇವಲ ಗೌರಿಬಿದನೂರಲ್ಲಿ, ಗೌರಿಬಿದನೂರಿನಲ್ಲಿ ಎಂಟುನೂರ ಇಪ್ಪತ್ತು ಎಕರೆ ಫೈನಲ್ ನೋಟಿಫಿಕೇಶನ್ ಶಿವಶಂಕರ ರೆಡ್ಡಿ ಅವರ ಕಾಲದಲ್ಲಿ ಆಗಿರ್ತಕ್ಕಂಥದ್ದು. ಅದು ಅದು ಬಿಟ್ರೆ ನಂತರ ಬಾಗೇಪಲ್ಲಿಯಲ್ಲಿ ಹದಿನೈದು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿತ್ತು. ಇವತ್ತು ಸುಬ್ಬಾರೆಡ್ಡಿ ಅವರು ನಾನು ಒಟ್ಟಿಗೆ ಸೇರ್ಕೊಂಡು ಇವತ್ತು ಅಂತಿಮ ಆದೇಶ ಹೊರತರ್ತಕ್ಕಂಥ ಫೈನಲ್ ನೋಟಿಫಿಕೇಶನ್ ತರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀನಿ. ಹಿಂದೆ ನಾನು ಎರಡ್ ಸಾವಿರದ ಹತ್ತರಲ್ಲಿ ಎರಡ್ ಸಾವಿರದ ಮುನ್ನೂರು ಎಕರೆ ಚಿಂತಾಮಣಿಯಲ್ಲಿ ಗುರುತಿಸಿದ್ವಿ. ಹತ್ತು ವರ್ಷ ಜವಾಬ್ದಾರಿ ಇಲ್ಲದೆ ಇರ್ತಕ್ಕಂಥ ಆಡಳಿತದಿಂದ ಇವತ್ತು ಡೀಮ್ಡ್ ಫಾರೆಸ್ಟ್ಗೆ ಐನೂರ ಎಪ್ಪತ್ತು ಎಂಬತ್ತು ಎಕರೆ ಇವತ್ತು ಸೇರ್ಬಿಟ್ಟಿದೆ.